ಕೌಕ್ರಾಡಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಕಾಪಿನಬಾಗಿಲು ನಿವಾಸಿ ರಾಧಮ್ಮ ಮತ್ತು ಸ್ವಾಮಿ ದಂಪತಿಯ ಮನೆಯನ್ನ ಕಡಬ ತಹಶೀಲ್ದಾರ್ ಮತ್ತು ಅಧಿಕಾರಿಗಳು ನೆಲಸಮ ಮಾಡಿ ಒಂದು ವರ್ಷ ಆಗಿದೆ. ಇನ್ನೂ ಕೂಡ ಆ ವೃದ್ಧ ದಂಪತಿಗೆ ನ್ಯಾಯ ಸಿಗಲಿಲ್ಲ. ಈ ನಿಟ್ಟಿನಲ್ಲಿ ಅಧಿಕಾರಿಗಳ ನಿರ್ಲಕ್ಷ್ಯ ಧೋರಣೆಯನ್ನ ಖಂಡಿಸಿ ಮತ್ತು ನೊಂದ ಕುಟುಂಬಕ್ಕೆ ಕೂಡಲೇ ನ್ಯಾಯ ಒದಗಿಸುವಂತೆ ಆಗ್ರಹಿಸಿ ಡಿಸೆಂಬರ್ 22ರಂದು ಪುತ್ತೂರು ಉಪವಿಭಾಗಾಧಿಕಾರಿಗಳ ಕಚೇರಿಯ ಮುಂಭಾಗದಲ್ಲಿ ಅನಿರ್ದಿಷ್ಟಾವಧಿ ಧರಣಿ ಸತ್ಯಾಗ್ರಹ ನಡೆಸುವುದಾಗಿ ನೀತಿ ತಂಡದ ಜಯಂತ್ ಟಿ ಅವರು ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದ್ದಾರೆ. ಕೌಕ್ರಾಡಿ ಗ್ರಾಮದ ಸರ್ವೆ ನಂಬರ್ 123/1ರಲ್ಲಿ ಮಲೆಕುಡಿಯ ಜನಾಂಗದವರು ಸುಮಾರು 200 ವರ್ಷಗಳಿಂದ ವಾಸವಾಗಿದ್ದಾರೆ. ಅದೇ ಜಾಗದಲ್ಲಿ 29 ಸೆನ್ಸ್ ಸ್ಥಳದಲ್ಲಿ ರಾಧಮ್ಮ ಎಂಬುವರು ತಮ್ಮ ಗುಡಿಸಲು ಮನೆಯಲ್ಲಿ ಜೀವನ ನಡೆಸ್ತಾ ಇದ್ದು, 2021ರಲ್ಲಿ ಅದೇ ಸ್ಥಳದಲ್ಲಿ ಮನೆಯನ್ನ ನಿರ್ಮಿಸಿದ್ರು. ಆ ಕುಟುಂಬಕ್ಕೆ Aadhaar card, voter ID, ration card, gas, ವಿದ್ಯುತ್ ಸಂಪರ್ಕ ಸೇರಿದಂತೆ ಸರ್ಕಾರದ ಎಲ್ಲಾ ಮೂಲಭೂತ ಸೌಲಭ್ಯಗಳನ್ನ ಕಾನೂನುಬದ್ಧವಾಗಿ ಪಡೆದಿತ್ತು. ಜಾಗಕ್ಕೆ 94 ಸಿಯಲ್ಲಿ ಅರ್ಜಿಯನ್ನು ಸಲ್ಲಿಸಿದ್ರು. ಆದರೆ ಅಧಿಕಾರಿಗಳು ಈ ಕುಟುಂಬ 2015 ಹಿಂದಕ್ಕೆ ವಾಸವಾಗಿರೋದಿಲ್ಲ ಎಂದು ಹಿಂಬರಹ ನೀಡಿ ಅರ್ಜಿಯನ್ನ ತಿರಸ್ಕರಿಸಿದ್ದಾರೆ. ಅಕ್ರಮ ಸಕ್ರಮದಲ್ಲೂ ಸಲ್ಲಿಸಿದಂತಹ ಅರ್ಜಿಯನ್ನ ಸಲ್ಲಿಸಲಾಗಿದ್ದು, ಆದರೆ ತಹಶೀಲ್ದಾರ್ ಮತ್ತು ಅಧಿಕಾರಿಗಳು 2024ರ ನವೆಂಬರ್ 13ರಂದು ಮನೆಯನ್ನ ನೆಲಸಮಗೊಳಿಸಿದ್ದಾರೆ. ಈ ಕುರಿತು ಮುಖ್ಯಮಂತ್ರಿಗಳಿಂದ ಹಿಡಿದು ಎಲ್ಲಾ ಇಲಾಖೆಗಳಿಗೆ ದೂರು ನೀಡಿದ್ರೂ ಬಡ ಕುಟುಂಬಕ್ಕೆ ನ್ಯಾಯ ಸಿಗಲಿಲ್ಲ. ಈ ನಿಟ್ಟಿನಲ್ಲಿ ನಾವು ಡಿಸೆಂಬರ್ 22ರಂದು ಬೆಳಿಗ್ಗೆ 11 ಗಂಟೆಗೆ ಪುತ್ತೂರು ಎಸಿ ಕಚೇರಿ ಇರುವ ಕಂದಾಯ ಇಲಾಖೆಯ ಆವರಣದಲ್ಲಿ ಪ್ರತಿಭಟನೆಯನ್ನ ಮಾಡಲಿದ್ದೇವೆ. ಪ್ರತಿಭಟನೆಯಲ್ಲಿ ವೃದ್ಧ ದಂಪತಿ, ಅವರ ಮಕ್ಕಳು ಭಾಗವಹಿಸಲಿದ್ದಾರೆ ಎಂದು ಹೇಳಿದ್ರು. ನೊಂದ ಕುಟುಂಬದ ಮುತ್ತುಸ್ವಾಮಿ ಅವರು ಮಾತನಾಡಿ, ಮನೆ ಧ್ವಂಸ ಮಾಡಿದ ಕುರಿತು ನಾವು ಪೊಲೀಸರಿಗೆ ದೂರನ್ನ ನೀಡಿದ್ದೆವು. ನಾನು ಆಸ್ಪತ್ರೆಯಲ್ಲಿ ದಾಖಲಾಗಿದ್ದೆ, ಆದರೆ ಕರ್ತವ್ಯಕ್ಕೆ ಅಡ್ಡಿ ಎಂದು ನನ್ನ ಮೇಲೆ ಈ ಪ್ರಕರಣ ದಾಖಲಿಸಿದ್ದಾರೆ ಎಂದರು. ಪತ್ರಿಕಾಗೋಷ್ಠಿಯಲ್ಲಿ ರಾಧಮ್ಮ ಮತ್ತು ಮುತ್ತುಸ್ವಾಮಿ ಉಪಸ್ಥಿತರಿದ್ದರು.
ಹೋಟ್ಲಲ್ಲಿ ಗ್ಲಾಸ್ ತೊಳೆದು ಬದುಕಿ ಬಂದು ಏನೋ 10 ಪೈಸೆ ಸಂಪಾದನೆ ಮಾಡಿ ಒಂದು ಮನೆಯನ್ನು ನೆಲಸಮ ಮಾಡೋ ಹಕ್ಕನ್ನು ಯಾರು ಕೊಟ್ಟಿರೋದು? PLL ಇಲ್ಲ, ಅದನ್ನೇ ಕೇಳೋದು, ವರದಿ ಕೇಳಿರೋದು, ನೀವು ವರದಿ ಕೊಡಿ ಅಂತ. ಏಕಾಏಕಿ ಬಂದು ಹೊಡೆದು ಹಾಕಿದ್ದಾರೆ. ಇದರ ವಿರುದ್ಧವಾಗಿ ಪುತ್ತೂರು ಎಸಿಯವರಿಗೆ ಹೇಳ್ತಾ ಇದ್ದೀವಿ, ನಾವು ಮನವಿ ಕೊಟ್ಟಾಯಿತು, 2 ಮನವಿ ಕೊಟ್ಟಾಯಿತು. ಅಂದರೆ 19/11/2024ರಂದು ಎಸಿ ಮನವಿ ಕೊಟ್ಟಿದ್ದೀವಿ, ತಿರ್ಗಾ 20/11/2025 ಮನವಿ ಕೊಟ್ಟಿದ್ದೀವಿ. ಇನ್ನು ಇವಾಗ ನಾವು ಧರಣಿ ಸತ್ಯವನ್ನು ಕೂರಲಿಕ್ಕೆ ಹೊರಟಿದ್ದೀವಿ. ಆದಷ್ಟು ಬೇಗ ಸರ್ಕಾರ ಎಚ್ಚೆತ್ತುಕೊಂಡು ಇವರಿಗೆ ನ್ಯಾಯ ಕೊಡಿಸಬೇಕು, ಅವರ ಆ ಜಾಗವನ್ನು ಅವರ ಹೆಸರಿಗೆ ಮಾಡಿಸ್ಕೊಡ್ಬೇಕು, ಅಷ್ಟೇ ನಮ್ಮ ಉದ್ದೇಶ.
ಇವರು ಮಲೆಕುಡಿಯ ಸಮುದಾಯ.
ಹೌದು ಸರ್, 2005ಕ್ಕೆ ಬಂದಿದ್ದಾರೆ ಸರ್ ಅವರು, ಚಿತ್ರದುರ್ಗದವರು 2005ಕ್ಕೆ ಸಿಬಾಜಿಗೆ ಬಂದಿದ್ದಾರೆ ಸರ್.
ಆ ಮೂಲ ಚಿತ್ರದುರ್ಗ.
ಹೌದು ಸರ್,
ಈಗ ಇವರು ಹೊಸ ಮನೆ ಕಟ್ಟಿದ್ದು ಯಾವಾಗ? 10 ಲಕ್ಷದ್ದು ವೆಚ್ಚದಲ್ಲಿ
ಒಂದು 2000 ಇಸವಿಯಲ್ಲಿ.
2000.
ಹೌದು ಸರ್, 2000 ಪ್ರಾರಂಭ ಮಾಡಿದ್ದಾರೆ ಸರ್.
ಆಗ ಅವರು ಲೈಸೆನ್ಸ್ ಗೀಸೆನ್ಸ್ ಎಂತ ತಗೊಳ್ಳಿಲ್ವಾ? ಲೈಸೆನ್ಸ್ ಏನು ಪಡ್ಕೊಳ್ಳಿಲ್ವಾ ಮನೆ ಹೊಸ ಮನೆ ಕಟ್ಟುವಾಗ?
ಇಲ್ಲ, ಯಾವುದು ಕೊಟ್ಟಿಲ್ಲ ಸರ್. ಅವರು ಅರ್ಜಿ ಹಾಕಿದ್ದಾರೆ ಸರ್. ಅರ್ಜಿ ಹಾಕಿದ್ದಕ್ಕೆ 94C ನಮಗೆ ಹಕ್ಕುಪತ್ರ ಕೊಡಿ ಅಂತ ಅರ್ಜಿ ಹಾಕಿದ್ದಕ್ಕೆ ಇವರು ಹೇಳ್ತಾ ಇರೋದು, ನೀವು 2015 ಹಿಂದಕ್ಕೆ ವಾಸವಾಗಿರೋದಿಲ್ಲ, ಅದಕ್ಕೆ ಇದು ಕೊಡಲಿಕ್ಕೆ ಆಗಲ್ಲ ಅಂತ ಕೊಡ್ತಾ ಇದ್ದಾರೆ.
ಆದರೆ 2012ರಿಂದಲೇ ವಾಸವಾಗಿದ್ದಾರೆ.
ಮನೆ ಕಟ್ಟಿದ್ದು 2015ರಲ್ಲಿಯಾ?
ಅಲ್ಲ, ಇವಾಗ ನೆಲಸಮ ಮಾಡುವ ಮನೆ ಕಟ್ಟಿರೋದು 2020 21 ಈ ಮಧ್ಯದಲ್ಲಿ ಕಟ್ಟಿರೋದು.
ಅದಕ್ಕಿಂತ ಮೊದಲು ಏನಿರಲಿಲ್ಲ.
ಗುಡಿಸಲು ಸಣ್ಣ ಮನೆ ಕಟ್ಟಿ ಮನೆಯಲ್ಲೇ ಇದ್ದರು ಅವರು 2012ರಿಂದ.
ಎಷ್ಟು ವರ್ಷದಿಂದ?
ಅವ ಅದಕ್ಕೆಲ್ಲ ಕರೆಂಟ್ ಬಿಲ್ ಇದು ಕೊಡಲಿಕ್ಕೆ ಯಾವ ಸರ್, ಯಾವುದೋ ಮನ್ ನಂಬರ್ ಕೊಡಲಿಕ್ಕೆ ಆಗಲ್ವ ಸರ್? ಮನ್ ನಂಬರ್ ಕೊಟ್ಟರೆ ತಾನೇ ಹಕ್ಕುಪತ್ರ ಕೇಳೋದು ಸರ್.
ಗುಡಿಸಲಿ ಕರೆಂಟ್ ಇತ್ತ? ಗುಡಿಸಲಿ ಕರೆಂಟ್ ಇತ್ತ?
ಗುಡಿಸಲಿಗೆ ಇಲ್ಲ, ಈ ಮನೆಗಿತ್ತು.
ಮತ್ತೆ ಡಿಸ್ಕನೆಕ್ಟ್ ಮಾಡಿದ್ದು ಯಾವ ಇದು?
ಇವಾಗ ಒಡೆದಾಕಿರೋ ಮನೆ
ಅದಕ್ಕೆ ಕರೆಂಟ್ ಎಲ್ಲ ತಗೊಂಡಿದ್ದಾರೆ. NO ಸಿಕ್ಕಿದ ಪಂಚಾಯತಿಯಿಂದ?
ಎಲ್ಲ ಸರ್. ಅದು ಕರೆಂಟ್ ಬಿಲ್ ಇದೆ ಸರ್, ರಾಧಮ್ಮ ಅವರ ಹೆಸರಲ್ಲೇ ಕರೆಂಟ್ ಬಿಲ್ ಇದೆ ಸರ್.
ಅಲ್ಲಲ್ಲ, ಈಗ ಮನೆ ಕಟ್ಟಬೇಕಾದ್ರೆ ಒಂದು ಲೈಸೆನ್ಸ್ ತಗೊಳ್ಬೇಕು ಮತ್ತು ಕರೆಂಟ್ ಮಾಡಬೇಕಾದ್ರೆ NOC ಕೊಡಬೇಕು ಪಂಚಾಯತಿಂದ.
ಹೌದು ಸರ್,
ಅದು ಯಾವುದು ಇಲ್ಲದೆ ಇವರು ಕರೆಂಟ್ ಮಾಡಿದರೆ ಹೇಗೆ?
ಕರೆಂಟ್ ಕೊಡ್ತಾರೆ. ಆದರೆ ಏನೋ ಒಂದು ಸ್ಕೀಮ್ ಇದೆ ಕೊಡ್ಬೋದು ಅಂತೇಳಿ, ಆ ಸ್ಕೀಮ್ ಇಲ್ಲ, ಸ್ಕೀಮ್ ಇದೆ ಅಂತ ಕಾಣಿಸುತ್ತೆ, ಕರೆಂಟ್ ಕೊಡ್ಬೋದಂತೆ, ಆ ಸ್ಕೀಮ್ ಮುಖಾಂತರ ಕೊಟ್ಟಿದ್ದಾರೆ.
ಇಲ್ಲಪ್ಪ, ಯಾವ ಸ್ಕೀಮು?
LMB ಅಂತೇಳಿ ಒಂದು ಸ್ಕೀಮಲ್ಲಿ ಬರ್ತದೆ ಬರ್ತದೆ.
ಈಗ ಎಲ್ಲಿದ್ದಾರೆ ಇವರು?
ಇವರು ಅಲ್ಲೇ ಪಕ್ಕದಲ್ಲಿ ಒಂದು ಗುಡಿಸಲಲ್ಲಿ ಇದ್ದಾರೆ ಸರ್, ಸಣ್ಣ ಒಂದು ಅಂಗಡಿ ಇದೆ, ಆ ಗುಡಿಸಲಲ್ಲಿ ಮಾಡ್ಕೊಂಡಿದ್ದಾರೆ ಸರ್.
ಬೇರೆ ಡಾಕ್ಯುಮೆಂಟ್ ಏನೆಲ್ಲ ಇದೆ?
ಮೊದಲು ಹಾಕಿದ್ರು ಸರ್.
ಬೇರೆ ಡಾಕ್ಯುಮೆಂಟ್ ಏನಿದೆ?
ಬೇರೆ ಡಾಕ್ಯುಮೆಂಟ್ ಏನಿಲ್ಲ, ಅವರು ಎಲ್ಲ ತಗೊಂಡು ಎಲ್ಲ ಮುಚ್ಚಿ ಮುಚ್ಚಿ ಇಟ್ಕೊಂಡು ಅದೆಲ್ಲ ಉಂಟು.
Ration card, voter ID card ಅದೆಲ್ಲ ಇದೆಯಾ?
ಇದೆ ಇದೆ.
ಮನೆ ನಂಬರ್ ಕೊಟ್ಟು ಒಂದು ಒಂದು ನಂಬರ್ ಕೊಟ್ಟಿದ್ದಾರೆ.
ಜಾಗ ಜಾಗ
ಅದು ಓಟು ಸೇರ್ಸೋಕ್ಕೆ ಯಾರ್ದೋ ಹೆಸರು ಮನೆ ಅವರ ಹೆಸರು ಇದರಲ್ಲಿ ಅಲ್ಲಿ ಕೊಟ್ಟಿದ್ದಾರೆ. 1 1 ಅಂತ ನಂಬರ್ ಕೊಟ್ಟಿದ್ದಾರೆ ಅವಾಗ ಓಟಿಂದ ಇಲ್ಲಿ ಸೇರ್ಸೋಕ್ಕೆ. ಮನೆಗೆ ಆ ನಂಬರ್ ಕೊಟ್ಟಿಲ್ಲ. ಓಟ್ ಇದರಲ್ಲಿ 1 1 ಅಂತ ನಂಬರ್ ಕೊಟ್ಟಿದ್ದಾರೆ. ರೇಷನ್ ಕಾರ್ಡು, ಆಧಾರ ಕಾರ್ಡು
ವೋಟರ್ನಲ್ಲಿ ಅಡ್ರೆಸ್ ಇಲ್ವಾ? ಅಲ್ಲ, ವೋಟ್ನಲ್ಲಿ ಅಡ್ರೆಸ್ ಎಲ್ಲಿ ಕೊಟ್ಟಿದ್ದಾರೆ?
ಹಾಂ ಎಲ್ಲ ಕೊಟ್ಟಿದ್ದಾರೆ.
ವೋಟರ್ ID address ಇಲ್ವಾ?
ಅದರಲ್ಲಿ ನಂಬರ್ ಇದೆ.
ಅಡ್ರೆಸ್ ಯಾವುದು ಹಾಗಾದ್ರೆ?
ಅದೇ ಕಾಪಿನ
ಅದರಲ್ಲಿ ನಂಬರ್ ಇರಬೇಕಲ್ಲ.
ಕಾಪಿನ ಬಾಗಿಲು ಅದೇ ಊರಿಗೆ ಕೊಟ್ಟಿದ್ದಾರೆ. ಹಿಂದ್ಗಡೆ ಮನೆ ಅವರು ಭಟ್ರ ಮನೆ ಹೆಸರಿಗೆ ಕೊಟ್ಟಿದ್ದಾರೆ.
ಅಲ್ಲ, ಪಕ್ಕದಲ್ಲಿ ಅಲ್ಲ, ಪಕ್ಕದಲ್ಲಿ ಎಲ್ಲ ಕಟ್ಟಿದ್ದಾರೆ ಸರ್.
ಅಲ್ಲ, ಅದು ಹಾಗೆ ಕೊಡ್ತಾರೆ. ಬಾರ್ ನಂಬರ್ ಹಾಕಿ ಮನೆ ನಂಬರ್ ಕೊಡುದು ಅಂತ ಇದೆ.
ಅಲ್ಲ ಸರ್,
ನೀವು ಹೊಸ ಮನೆ ಕಟ್ಟುವಾಗಲೂ ಅದೇ ನಂಬರ್ನ ಮೇಲೆ ಕಟ್ಟಿದ್ದೀರಾ?
ಅದೇ ಜಾಗದಲ್ಲಿ ಮನೆ ಕಟ್ಟಿರೋದು. ಇಲ್ಲಿ ಒಂದು ಶೆಡ್ ಹಾಕೊಂಡು ಕೂತೀವಿ, ಈ ಕಡೆ ಮನೆ ಕಟ್ಟುವಾಗ 4 ಮನೆ ಒಂದೇ ವರ್ಷದಲ್ಲಿ ಆಗಿದೆ.
ಅವ್ರದ್ದು ಯಾರ್ದು ಹೊಡೆದಿಲ್ಲ, ಇವ್ರದ್ದು ಮಾತ್ರ ಹೊಡೆದು.
ಅವ್ರು ಯಾರು ಹೊಡಿಲ್ಲ. ತಹಸೀಲ್ದಾರ್ಗೆ ಹೋಗಿ ಕೇಳುವಾಗ ನಿನಗೆ ಕೊಡಬೇಡ ಅಂತಲ್ಲಿ ಅರ್ಜಿ ಹಾಕ್ಯಾರಪ್ಪ ಅಂದರು. 20ರಲ್ಲಿ ಯಾರೇ ಹಾಕಿದ್ದು ಹೇಳೋಕ್ಕೆ ಬರಲ್ಲ ಅಂದರು.
ಅಲ್ಲ, ಈ ರೇಣುಕಾ ಎಂಬುವರು ಯಾರು? ರೇಣುಕಾ ಯಾರು?
ರೇಣುಕಾ ಇವರ ಮಗಳು.
ಮಗಳೇ.
ಹೌದು, ಅವರು ಶಿವಾಜಿಯಲ್ಲಿ ಕೆಲಸಕ್ಕಿರೋದು.
ಅವ್ರು ಯಾಕೆ ಬೇಲ್ ಹಾಕಿದ್ರು?
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ ಸರ್. ಅವರು ಇವರ ಮಗಳು ಶಿಬಾಜೆ, ಬೆಳ್ತಂಗಡಿ ತಾಲೂಕು ಶಿಬಾಜೆ AC courier ಜಾಗದಲ್ಲಿ ಕೆಲಸಕ್ಕಿರೋದು. ಅವರಿಗೆ ಆಧಾರ್ ಕಾರ್ಡು, ID card ಎಲ್ಲ ಅಲ್ಲಿದೆ ಇರೋದು. ಇಲ್ಲಿಗೆ ಯಾವುದೇ ಸಂಬಂಧ ಇಲ್ಲ ಕಡಬಕ್ಕೆ. ಇವರು ಹೇಳ್ತಾರೆ ಮಗಳು, ಆದರೆ ಇವ್ರಿಗೆ ಯಾವುದೇ ಸಂಬಂಧ ಇಲ್ಲ, ಅದು ತಾಲೂಕೆ ಬೇರೆ.
ಮಗಳೌದಲ್ಲ, ಮಗಳೌದಲ್ಲ.
ಅವರಿಗೆ 94C Belthangady ತಾಲೂಕಲ್ಲಿ ವಾಸವಿದ್ದರೆ ಕೊಡ್ಬೋದು.
ಅಲ್ಲ, ತಾಲೂಕಲ್ಲಿ ಸಂಬಂಧ ಇಲ್ಲ, ತಾಯಿ ಮಗಳ ಸಂಬಂಧ ಉಂಟಲ್ಲ.
ಆದರೆ ತಾಯಿ ಅಲ್ಲ ಅಲ್ಲ, ನಾನು ಹೇಳ್ತಾ ಇರೋದು ಏನು ಗೊತ್ತಾ, ಕಾನೂನು ಪ್ರಕಾರ ತಾಯಿ ಮಗ ಸಂಬಂಧ ಅಂತ ಹೇಳಿದ್ವಲ್ಲ.
ಯಾಕಮ್ಮ ನಿಮ್ಮಲ್ಲಿ ಕೋಪ ಮಗಳಿಗೆ?
ಇಲ್ಲ ಇಲ್ಲ, ಅವರು ಮದುವೆ ಮಾಡಿ ಕೊಟ್ಟದ್ದು ಅವ್ರ ಗಂಡ ಹೆಂಡತಿ.
ಮತ್ತೆ ಯಾಕೆ ಅವರು? ಅಲ್ಲಲ್ಲ, ಈಗ ಅವರು ಇದು ಹಾಕ್ಲಿಕ್ಕೆ ಕಾರಣ
ಅವರು ಆ ಸಾಹುಕಾರ ಮಾಡಿದ್ದು ಅದು ಏಸು ಕೊರಿಯಲ್ಲಿ.
ಯಾವ ಸೌಕಾರ?
AC Kurian ಮನೆಯಲ್ಲಿ ಕೆಲಸ ಬಿಟ್ಟು ಬಂದಿದ್ದಕ್ಕೆ ನಿಮ್ಮ ಅಪ್ಪನ ಮನೇಲಿ ಇರೋಕ್ಕೆ ಬಿಡಲ್ಲ, ಅಪ್ಪನ ಮನೆಯೂ ನಾನು ಕಟ್ಟಕ್ಕೆ ಬಿಡಲ್ಲ, ಹೊಡೆದು ಹಾಕ್ತೀನಿ ಅಂತೇಳಿ ಚಾಲೆಂಜ್ ಮಾಡಿ ಕಳಿಸಿದ್ರು ನನಗೆ.
ಹಾಂ,
ಅದು ಅದೇ ಥರನೇ ಮಾಡಿಬಿಟ್ರು.
AC Kurian
AC DCಗೆಲ್ಲ ಅದು ಮಾಡಿ
ಅವರು ಅವತ್ತು ದೂರೆಲ್ಲ ಕೊಟ್ಟಿದ್ರಲ್ಲ, FIR ಎಲ್ಲ ಆಗಿತ್ತಲ್ಲ.
ಬಾರ್ ಉದ್ಯಮಿ.
ಬಾರಲ್ಲಿ ಅವರೆಲ್ಲ ಕಡೆ ಬರಲಿಲ್ಲ. ಅಲ್ಲಿ ಸುಮಾರು ಕಡೆ ಒಂದು 5-6 ಕಡೆ ಬಂಗಲೆ ಉಂಟು, 5-6 ಕಡೆ ತೋಟ ಉಂಟು. ನನಗೂ ಕರೆದ್ರು ಬಂದಿರಪ್ಪ ಅಂತ. ನಾನು ಬರೋಕ್ಕಾಗಲ್ಲ ಸ್ವಾಮಿ, ನಾವು ಚಿಕ್ಕ ವಯಸ್ಸಿಂದನೇ ಒಂದು ತೋಟ ತೊಳ್ಕೊಂಡಿದ್ದವನು ಅಂತ ಹೇಳಿ ಬೇರೆಯವ್ರ ಹತ್ರ ಧರ್ಮಕ್ಕೂ ತಗೊಂಡು ಸ್ವಲ್ಪ ಮನೆ ಕಟ್ಕೊಂಡಿದ್ದು.
ಮಗಳನ್ನು ಹೋಗುವಕ್ಕೆ ಇವರು ಮನೆ ನೋಡ್ತಾರೆ, ಮಗಳಲ್ಲಿ ವಾಸನೆ ಇಲ್ಲ. ಇವರು ಇಬ್ಬರ ಹೆಸರಲ್ಲಿ ಮನೆ.
ಬೇರೆ ಮಕ್ಕಳಿದ್ದಾರಾ ನಿಮಗೆ?
ಹಾಂ,
ನಿಮಗೆ ಬೇರೆ
ಗಂಡು ಮಕ್ಕಳು ಇದೆ, ಎರಡು ಗಂಡು ಒಂದೇ ಹೆಣ್ಣು.
ಎರಡು
ಅವ್ರೇನು ಮಾಡ್ತಾ ಇದ್ದಾರೆ?
ಅವರು
ಒಟ್ಟಿಗಿದ್ದಾರಾ?
ಎಲ್ಲ ರಬ್ಬರ್ ಟ್ಯಾಪಿಂಗ್ ಇಲ್ಲಿ ಉಬಾರಲ್ಲಿ
ಹೋಗ್ತಾರೆ.
ಎಲ್ಲ ನಿಮ್ಮ ಒಟ್ಟಿಗೆ ಇದ್ದೀರಿ ನೀವು?
ದೊಡ್ಡವನಿದ್ದಾನೆ.
ನಾವಿಬ್ಬರೇ ಇರೋದು.
ನೀವಿಬ್ಬರೇ ಇರುವುದಾ?
ಅವನು ಒಬ್ಬ ಉಪ್ಪಿನಲ್ಲಿದ್ದಾನೆ, ದೊಡ್ಡ ಮಗ ಉಪ್ಪಿನಲ್ಲಿದ್ದಾನೆ, ಒಬ್ಬ ಚಿತ್ರದುರ್ಗದಲ್ಲೇ ಇದ್ದಾನೆ ಸಣ್ಣವನು. ಅಲ್ಲಿ ಅಂಗಡಿ ಮಾಡ್ಕೊಂಡು ಅವನು ರೋಡ್ ಸೈಡಲ್ಲೇ ಅವನು ಇದ್ದಾನೆ. ನಮಗೆ ಬರ್ತಾ ಹೋಗ್ತಾ ಇದ್ದಾರೆ ಅಷ್ಟೇ, ಮತ್ತೇನು ನಮ್ಮ ಹತ್ರ ವಾಸವಾಗಿ ಯಾವ ಮಕ್ಕಳು ನಮ್ಮ ಹತ್ರ ಇಲ್ಲ.
ಯಾರಿಗೂ ಎಲ್ಲಿಯೂ ಮನೆ ಇಲ್ಲ, ಏನಿಲ್ಲ, ಎಲ್ಲ ಅವರಲ್ಲಿ ಬಾಡಿಗೆಯಲ್ಲಿ ಅವತ್ತಿಂದ ಇವತ್ತು ತನಕ.
ಈಗ ನಿಮ್ಮ ಪಕ್ಕದ ಮನೆಯವರಿಗೆ ರೆಕಾರ್ಡ್ ಕೊಟ್ಟಿದ್ದಾರಾ?
ಪಕ್ಕದವ್ರಿಗೆ 3 ಮನೆಗೆ ಕೊಟ್ಟಿದ್ದಾರೆ.
ಒಂದೇ ಸಲ ಕೆಲಸ ಆಗಿದೆ.
ಹಾಂ, 3 ಮನೆಗೆ ಕೊಟ್ಟಿದ್ದಾರೆ, ನನಗೆ ಮಾತ್ರ ಕೊಡಲಿಲ್ಲ ಅವಾಗ. ಆಮೇಲೆ ಅಕ್ರಮ ಸಕ್ರಮ ಅರ್ಜಿ ಕೊಟ್ಟೆ, 94 ಕ್ಯಾನ್ಸಲ್ ಮಾಡಿದ್ರು. ಅಕ್ರಮ ಸಕ್ರಮ ಅರ್ಜಿ ಕೊಟ್ಟೆ 20 ಸೆಂಟ್ಸಿಗೆ. ನನ್ನ ಮಗಳು ಒಂದು 10 ಸೆಂಟ್ಸಿನ ಅರ್ಜಿ ಕೊಟ್ಟಿದ್ದೆ. ಅದಕ್ಕೆ ಮಗಳದೇ ಮನೆಯಿಂದ ಹೇಳ್ಕೊಂಡು ಬೆಳಗಿನ ಜಾವ 7 ಗಂಟೆಗೆ ಬಂದು ನಮ್ಮ ಪೊಲೀಸರು 4 4 8 ಜನ ಕರೆದು ಹೊರಗಡೆ ಹಾಕಿ, ಅವ್ರಿಗೆ 4 ಲೇಡೀಸ್ ಪೊಲೀಸ್ ಹೊರಗಡೆ ಹಾಕಿ, notice ಕೊಡಿ ಅಂದೆ.
ಈಗ AC Kurian ಕೋಪದಲ್ಲಿ ಹೀಗೆ ಮಾಡಿಸಿರುವುದು ಅಂತ ಹೇಳುದಾ?
ನೋಟಿಸ್ ಕೊಡೋಕೆ ಬರಲ್ಲ, ಆರ್ಡ್ರ್ ಬಂದಿದೆ,
AC Kurian ಇದ್ದಾರಲ್ಲ, ಅವರು ಕೋಪದಲ್ಲಿ ಹೀಗೆ ಮಾಡಿಸಿರುವುದು ಅಂತ ಹೇಳುದಾ?
ಹ್ಮ್. ಅಲ್ಲ, ಅದು ಅವ್ರು ಹೇಳ್ತಾ ಇದಾರಲ್ಲ ಕೂರ್ಲಿಕ್ಕೆ ಬಿಡಲ್ಲ ಅಂತ. ಅವ್ರ ಮನೆಯಿಂದ ಅವ್ರ ಮನೆಯವ್ರು ಬಂದು ಅವ್ರು ಹೇಳಿದಾರೆ ನಿಮ್ಮ ಮನೇಲಿ ಕೂರ್ಲಿಕ್ಕೆ ಬಿಡಲ್ಲ ಅಂತ ಹೇಳಿದಾರಂತೆ.
ಇವರಲ್ಲಿ ಕೊಡೋಕೆ ಬಿಡಲ್ಲ ಅಂತ
ಹಾಗಾದ್ರೆ ಸರ್
ಅಲ್ಲ, ಈಗ ನಿಮ್ಮ ಆರೋಪ ಅವರು ಮಾಡಿಸುವುದು ಅಂತಲಾ?
ಲೇಡೀಸ್ಗಳಿಗಾರೆ ಮಾಡೇ ಬಿಟ್ಟರು. ಅವರೇ ಮಾಡಿಸಿದ್ರು.
ನಮಗೆ ಸರ್ ಆರೋಪ ಅಂತ ಬೇಕಂತಿಲ್ಲ. ಇವಾಗ ನಾವು ಹೇಳ್ತಾರೆ ಕಾನೂನು ಪ್ರಕಾರವಾಗಿ.
ಮಾತ್ರ ಸರ್, ಯಾಕಂದ್ರೆ ಫಲಾನುಭವಿಗಳು
ಅಲ್ಲ, ಆಯ್ತು ಆಯ್ತು, ತಗೊಳ್ಳಿ.
ಸರ್ಕಾರದ
ಅವರಲ್ವಾ?
ಎಸ್, ತಗೊಳ್ಳಿ.
ಸಾಕಷ್ಟು ತಗೊಂಡು ಬೇಲಿಯನ್ನು ಬೋರ್ಡ್.